ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಗ್ರಾಮದೇವಿ ಜಾತ್ರೆ ಸಂಪನ್ನಗೊಂಡಿತು. ಬೈಲಹೊಂಗಲ ತಾಲೂಕಿನ ವಣ್ಣೂರು ಗ್ರಾಮದಲ್ಲಿ ಸುಮಾರು 9 ದಿನಗಳ ಸಂಭ್ರಮ ಸಡಗರದಿಂದ ಭಕ್ತಿ ಭಾವೈಕ್ಯತೆಯಿಂದ ಈ ಜಾತ್ರೆ ಸಂಪನ್ನಗೊಂಡಿತು. 9 ದಿನಗಳ ಕಾಲ ಗ್ರಾಮ ಕಮಿಟಿಯ ನಿರ್ಣಯದಂತೆ ಪ್ರತಿದಿನ ಒಂದು ಮನೆಯವರು ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಯುವಕರು ಡಾಲ್ಬಿ ಸೌಂಡ್ ಸಿಸ್ಟಮ್ ಭಂಡಾರ ಹಾರಿಸುವ ಮುಖಾಂತರ ಜಾತ್ರೆಗೆ ಮೆರುಗು ತಂದರು. ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ಅನ್ನಪ್ರಸಾದ ಕಾರ್ಯಕ್ರಮ ನೆರವೇರಿತು. ಇನ್ನು ಚಿಕ್ಕ ಮಕ್ಕಳಿಗೆ ಆಟಿಕೆ ಸಾಮಾನುಗಳು, ಬ್ರೇಕ್ ಡ್ಯಾನ್ಸ್, ಬಳೆ ಅಂಗಡಿಗಳು ಇನ್ನು ಮುಂತಾದ ಮನರಂಜನೆ ಕಾರ್ಯಕ್ರಮಗಳು ಕೂಡ ಜರುಗಿದವು. 9 ದಿನಗಳ ಜಾತ್ರೆ ಅಚ್ಚುಕಟ್ಟಾಗಿ ನಡೆಸಿದ ಜಾತ್ರಾ ಕಮಿಟಿಯವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನೆರವೇರಿತು. ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ಬಾಳಾಸಾಹೇಬ್ ದೇಸಾಯಿ ಜಾತ್ರೆಯಲ್ಲಿ ಸಹಕರಿಸಿ ಪೂರ್ಣಗೊಳಿಸಿದ್ದಕ್ಕಾಗಿ ತಮ್ಮ ಅನಿಸಿಕೆಗಳನ್ನು ನಮ್ಮ ಬಿಕೆ ನ್ಯೂಸ್ ವಾಹಿನಿಯ ಮುಖಾಂತರ ಗ್ರಾಮದ ಯುವಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು.
2025ನೇ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವದ ಕೊನೆಯ ದಿನ. ಈ ಜಾತ್ರೆಯು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಜಾತ್ರೆಯಲ್ಲಿ ಅನೇಕ ಜನ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಜಾತ್ರಾ ಕಮಿಟಿ ಸದಸ್ಯರು ಹಗಲು ಎನ್ನದೆ ಅತಿ ಶ್ರಮಿಸಿ ಜಾತ್ರೆಯನ್ನು ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿಯಾಗಿ ವಣ್ಣೂರು, ಕುಣಕೊಂಪಿ, ಮಾಸ್ಮರ್ಡಿ ಎಲ್ಲ ಗ್ರಾಮಸ್ಥರು ಈ ಜಾತ್ರೆಗಾಗಿ ತಮ್ಮದೇ ಆದ ಸಹಕಾರವನ್ನು ಕೊಟ್ಟು ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕಾಗಿ ಅವರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೇನೆ. ವಿಶೇಷವಾಗಿ ನಮ್ಮ ಜಾತ್ರಾ ಕಮಿಟಿಯ ಸದಸ್ಯರು ನಮ್ಮ ಪಾಟೀಲ್ ಇರ್ಬೋದು, ನಮ್ಮ CM ಕಾಕಾ ಇರ್ಬೋದು, ಪೂಜೇರಿ ಇರ್ಬೋದು, ಬಶೆಟ್ಟಿ, ಕೋವಣ್ಣವರ, ಸೋಮನಟ್ಟಿ, ಕಿರ್ಗಿ ಹಾಗೂ ಹಳ್ಳೂರಿ ಎಲ್ಲರೂ ತಮ್ಮದೇ ಆದ ಒಂದು ವಿಶೇಷವಾದ ಕೊಡುಗೆಯನ್ನು ನೀಡಿ ತಮ್ಮದೇ ಆದ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಜಾತ್ರೆಗೆ ಶ್ರಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ಈ ದೇವಿಯು ಎಲ್ಲರಿಗೂ ಸಕಲ ಆರೋಗ್ಯವನ್ನು ಕೊಟ್ಟು ನಾಡಿಗೆ ಮಳೆ ಬೆಳೆಯನ್ನು ಕೊಟ್ಟು ಸುಖಶಾಂತಿ ನೆಲೆಸುವಂತೆ ಮಾಡಲಿ ಎಂದು ಹೇಳಿ ಇವತ್ತ ಅವ್ರಿಗೆ ದೇವಿಯರಲ್ಲಿ ಬೇಡ್ಕೋತೇನೆ. ಈ ದಿನ ನಮಗೆ ಸನ್ಮಾನವನ್ನು ಮಾಡಿದಂಥ ನಮ್ಮ ಕರುವನಕಟ್ಟಿ ಓಣಿಯ ಎಲ್ಲ ಯುವಕರಿಗೂ ಕೂಡ ನಾನು ಧನ್ಯವಾದಗಳು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಹಿಂದ್.
ಪಾಲನೆ ಮಾಡತಕ್ಕಂಥ ಜ್ಯೋತಿ ರೂಪಗಳು, ಐಶ್ವರ್ಯ ಸಾಮರ್ಥ್ಯದಂಥ ತ್ರಿಮೂರ್ತಿಗಳ ಐಶ್ವರ್ಯಗಳು ಆದ ಗ್ರಾಮದೇವಿ, ದುರ್ಗಮ್ಮಾದೇವಿ, ಬಂಡಮ್ಮಾದೇವಿ ಇವರ ಪಾದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ಈ ಪ್ರತಿ ಇದು ಸಾಂಪ್ರದಾಯಿಕವಾಗಿ 10 ವರ್ಷ ಮುಗಿದು 11ನೇ ವರ್ಷದಲ್ಲಿ ನಡೆಯತಕ್ಕಂಥ ಗ್ರಾಮದೇವಿ ಜಾತ್ರೆ ಅದು ಹಗರವಾದಂತಹ ವಿಷಯವಲ್ಲ. ಅದು ಅತಿ ಅದ್ಭುತವಾದಂತಹ ಬಹಳ ಕಠಿಣ ಜಟಿಲವಾಗಿರ್ತಕ್ಕಂಥ ಜಾತ್ರೆ. ಅದನ್ನೆಲ್ಲ ಸರಿಪಡಿಸಿ ಈ ವರ್ಷ ಜಾತ್ರೆಯು ಸುಲಭವಾಗಿ ಸಾಗಲಿಕ್ಕೆ ಎಲ್ಲ ನಾವು ಎಲ್ಲ ಪ್ರಮುಖರು ಕೂಡಿ ಅದನ್ನು ಸರಿ ಮಾಡಿದ್ದೇವೆ. ಆ ಪ್ರಕಾರ ಈ ದೇವತೆಯರು ಗ್ರಾಮದ ಹೊನ್ನೂರು ಗ್ರಾಮ ಅಷ್ಟೇ ಅಲ್ಲದೆ ಸುಣಕುರ್ತಿ ಮಾಸ್ಪಳ್ಳಿ ಗ್ರಾಮದ ಹಾಗೂ ಹೊರಗಿನಿಂದ ಬಂದಂತ ಭಕ್ತರಿಗೆ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲೆಂದು ಆ ತಾಯಂದರ ಪಾದಕ್ಕೆ ಈ ಮಾತುಗಳನ್ನು ಅರ್ಪಿಸುತ್ತಾ ಮತ್ತು ರಾಮದೇವಿ ಮಾತಿಗೆ, ರಾಮದೇವಿ ಮಾತಿಗೆ, ದುರ್ಗಮ್ಮ ದೇವಿ ಮಾತಿಗೆ, ದುರ್ಗಮ್ಮ ದೇವಿ ಮಾತಿಗೆ, ಬಂಡಮ್ಮ ದೇವಿ ಮಾತಿಗೆ, ಬಂಡಮ್ಮ ದೇವಿ ಮಾತಿಗೆ ಜೈ ಜೈ ಶಿವ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ.